ಎಲ್ರಿಗೂ ನಮಸ್ತೆ ಆತ್ಮೀಯರೇ, ನಾನು ನಿಮ್ಮ ಸತೀಶ್ HR. ಸ್ನೇಹಿತರೆ, ಇವತ್ತಿನ ಸಾಮಾನ್ಯ ಅಧ್ಯಯನದ ವಿಷಯವನ್ನು ಕುರಿತು ತಮ್ಮೊಟ್ಟಿಗೆ ಚರ್ಚೆಯನ್ನು ಮಾಡ್ತೀನಿ. ಸೊ ಯಾರೆಲ್ಲ ಇದೇ ಮೊದಲ ಬಾರಿಗೆ ಸೃಷ್ಟಿ ಸಿಂಚನ ಯೂಟ್ಯೂಬ್ ಚಾನಲನ್ನು ವೀಕ್ಷಣೆಯನ್ನು ಮಾಡ್ತಿದ್ದೀರಾ, ಸಬ್ಸ್ಕ್ರೈಬ್ ಆಗಿ ಇದೇ ರೀತಿಯ ಸಾಕಷ್ಟು ಸಾಮಾನ್ಯ ಅಧ್ಯಯನಕ್ಕೆ ಸಂಬಂಧಪಟ್ಟಂಥ ವಿಡಿಯೋಗಳನ್ನು ವೀಕ್ಷಿಸಿ ಅಂತೇಳಿ ತಮ್ಮಲ್ಲಿ ಕೇಳ್ಕೊಳ್ತಾ, ಇವತ್ತಿನ ಸಾಮಾನ್ಯ ಅಧ್ಯಯನದ ಪ್ರಶ್ನೆ, ಅಂಕೋಲಾ ಉಪ್ಪಿನ ಸತ್ಯಾಗ್ರಹ ನಡೆದ ವರ್ಷ ಅಂತಕ್ಕಂಥದ್ದು. ಈ ಒಂದು ಪ್ರಶ್ನೆಗೆ ಪೂರಕವಾಗಿ ವಿಸ್ತೃತ ಸಂಕ್ಷಿಪ್ತ ಮಾಹಿತಿಯನ್ನು ತಮ್ಮೊಟ್ಟಿಗೆ ಚರ್ಚೆಯನ್ನು ಮಾಡೋದಕ್ಕೆ ಬಯಸ್ತೀನಿ. ನಾಲ್ಕು ಆಪ್ಷನ್ನ ಕೊಡಲಾಗಿದೆ: 1928, 1930, 1932, 1942. ಇದಕ್ಕೆ ಸರಿಯಾದ ಉತ್ತರ ಯಾವುದು ಅಂತ ನಾವು ಈಗ ನೋಡ್ತಾ ಹೋಗೋಣ. 1930 ಅಂಕೋಲಾ ಉಪ್ಪಿನ ಸತ್ಯಾಗ್ರಹ ನಡೆದ ವರ್ಷ ಅಂತಕ್ಕಂಥದ್ದು, ಇದು ಸರಿಯಾದ ಉತ್ತರ ಆಗಿರುತ್ತೆ. ಇದರ ಸಂಕ್ಷಿಪ್ತ ವಿವರಣೆಯನ್ನು ನಾವು ನೋಡ್ತಾ ಹೋಗೋದಾದರೆ, ಪ್ರಸ್ತುತ ಅಂಕೋಲಾ ಊರು ಇರುವುದು ಉತ್ತರ ಕನ್ನಡ, ಕರ್ನಾಟಕದ ಉತ್ತರ ಕನ್ನಡದಲ್ಲಿ ಅಂಕೋಲಾ ಅಂತಕ್ಕಂಥ ಊರು ಇದೆ. ಅಂಕೋಲಾ ಉಪ್ಪಿನ ಸತ್ಯಾಗ್ರಹದ ಅಧ್ಯಕ್ಷತೆಯನ್ನು MP ನಾಡಕರ್ಣಿರವರು ವಹಿಸಿದ್ದರು ಅಂತಕ್ಕಂಥದ್ದು. ಅಂಕೋಲಾದಲ್ಲಿ ತಯಾರಿಸಿದ ಉಪ್ಪನ್ನು ಸ್ವಾಮಿ ವಿದ್ಯಾನಂದರು ಹರಾಜು ಹಾಕಿದರು ಮತ್ತು ಅದನ್ನು ಹೊನ್ನಪ್ಪ ನಾಯಕ ಮಂಗೇಶ್ಕರ್ ರವರು ತೆಗೆದುಕೊಂಡರು. ಕರ್ನಾಟಕದ ದಂಡಿ ಅಥವಾ ಕರ್ನಾಟಕದ ಬಾರ್ಡೋಲಿಯನ್ನು ಅಂಕೋಲಾ ಅಂತೇಳಿ ನಾವು ಕರಿತೀವಿ. ಸುಮಾರು ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಈ ಪ್ರಶ್ನೆಯನ್ನು ಕೇಳಲಾಗಿದೆ. ಕರ್ನಾಟಕದ ಬಾರ್ಡೋಲಿ ಎಂದು ಯಾವ ಸ್ಥಳವನ್ನು ಕರೀತಾರೆ ಅಂತಕ್ಕಂಥದ್ದು ಅಥವಾ ಕರ್ನಾಟಕದ ದಂಡಿ ಯಾವುದು ಅಂತಕ್ಕಂಥ ಪ್ರಶ್ನೆ ಈಗಾಗಲೇ ಸುಮಾರು ಬಾರಿ ಬಂದಿದೆ ಅಂತಕ್ಕಂಥದ್ದು. ಕರ್ನಾಟಕದ ಮಂಗಳೂರು, ಕುಂದಾಪುರ, ಉಡುಪಿ, ಕಾರ್ಕಳ, ಪುತ್ತೂರು, ಬಿಸನಾಳ ಮತ್ತು ಮಲ್ಪೆ ಮುಂತಾದ ಸ್ಥಳಗಳಲ್ಲಿ ಉಪ್ಪಿನ ಸತ್ಯಾಗ್ರಹಗಳು ನಡೆದವು ಅಂತಕ್ಕಂಥದ್ದು. 1930 ಏಪ್ರಿಲ್ನಲ್ಲಿ ಬೆಳಗಾವಿಯಲ್ಲಿ ಉಪ್ಪನ್ನು ಮಾರಿ ಉಪ್ಪಿನ ಕಾನೂನನ್ನು ಗಂಗಾಧರರಾವ್ ದೇಶಪಾಂಡೆರವರು ಮುರಿದರು ಅಂತಕ್ಕಂಥದ್ದು. ಸೊ ಇದು ಇವತ್ತಿನ ಪ್ರಶ್ನೆಗೆ ಪೂರಕವಾಗಿರ್ತಕ್ಕಂಥ ಮತ್ತು ಆ ಪ್ರಶ್ನೆಯ ಸುತ್ತಮುತ್ತ ಮತ್ತೆಲ್ಲ ಯಾವೆಲ್ಲ ಪ್ರಶ್ನೆಗಳನ್ನ ಕೇಳ್ಬೋದು ಅನ್ನೋಕ್ಕೆ ಸಂಬಂಧಪಟ್ಟಂಥ ಒಂದು ಸಂಕ್ಷಿಪ್ತ ಮಾಹಿತಿ ಇದಾಗಿತ್ತು ಅಂತಕ್ಕಂಥದ್ದು. ಸೊ ವಿಡಿಯೋವನ್ನು ವೀಕ್ಷಣೆಯನ್ನು ಮಾಡೋದಕ್ಕಾಗಿ ಅನಂತ ಅನಂತ ಧನ್ಯವಾದಗಳನ್ನ ತಿಳಿಸ್ತೀನಿ. ಎಲ್ಲರೂ ಕೂಡ ನಮಸ್ತೆ.